ಮಮ್ಮಿ ಅಡಿಗೆ ಸೂಪರ್ ಆಗಿತ್ತು. ಹ್ಮ್ ಎಷ್ಟು ದಿವಸ ಆಗಿತ್ತು ಇಷ್ಟು ರುಚಿ ಆಗಿತ್ತಿಂದ, ಭಾರಿ ಮಸ್ತ್ ಆಗಿತ್ತು ಮಮ್ಮಿ, ಮಸ್ತ್ ಸೂಪರ್ ಮಾಡಿ ಮಮ್ಮಿ.
ಹೌದು ಮಮ್ಮಿ, ನಮಗೂ ಕಾಲೇಜ್ ಹಾಸ್ಟೆಲ್ನಾಗ ಅವನವನು ಸುಮ್ಮನೆ ಮಾಡ್ಬೇಕು ರೊಕ್ಕಕ್ಕೆ ಅಂತ ಮಾಡ್ತಾವ. ಇಷ್ಟು ರುಚಿಗೆ ನಾವು ತಿಂದಿದ್ದೇ ಇಲ್ಲ. ಆ ಭಾರಿ ಆಗಿತ್ತು.
ಏ ನಾ ಮಾಡಿಲ್ಲ, ಎಲ್ಲ ಇಲ್ಲದಲ್ಲ ನಿಮ್ಮ ಪ್ರೇಮಕ್ಕ, ನಿಮ್ಮ ಗಾಯನ ಚಿಗವ್ವ ಚಿಗವ್ವ ಅಕ್ಕ ಅಲ್ಲ, ಹ್ಮ್ ಆಕಿ ನಾನು ಮಾಡಿದ್ದೆ. ಪ್ರೇಮ ಚಿಗವ್ವ ಅಡಿಗೆ ಮಾತ್ರ ಭಾರಿ ಸೂಪರ್ ಆಗಿತ್ತು. ಆ, ಮತ್ತೆ ನಾವು ಹಾಸ್ಟೆಲ್ಗೆ ಹೋಗೋವರೆಗೂ ನೀನ ಮಾಡ.
ಹೌದು ಬೇಚಿಗವ, ಭಾರಿ ಆಗಿತ್ತು. ಆ ರೊಟ್ಟಿ ಕೊರಜುಣಕ ಆಹಾ ಭಾರಿ ಆಗಿತ್ತು.
ಏ ನಾನಲ್ಲ ಮಾಡಿದ್ದೆ, ನಿಮ್ಮ ಅತ್ತಿಗೆ ಅಕ್ಕಿ ಮಾಡಿದ್ದೆ. ಏನ ಅಕ್ಕಿನ ಮಾಡಿದ್ದೆ? ಭಾಗ್ಯ ಇಲ್ಲಿ ಬಾ ಇಲ್ಲಿ. ಹ್ಮ್ ಈಕಿನ ನೋಡಿ ನಿಮ್ಮ ಅತ್ತಿಗೆ ಆಗಲಿಂದ ಮಾತಾಸ್ ಬಾ ಪರಿಚಯ ಮಾಡಿಸ್ಕೊಡ್ತೀನಿ ಬಾ ಅನ್ನಂಗಿಲ್ಲ. ಆ, ಅಲ್ಲೇ ಒಳಗೆ ಉಳ್ಕೊಂಡಿದ್ಲು ಅಡಿಗೆ ಮಾಡಕ್ಕೆ. ಈ ಮಾತಾಡ್ರಿ. ಹ್ಞೂ ಭಾಳ ದಿವಸ ಆಗೈತಿ, ನೀವು ನೋಡೇ ಇಲ್ಲಲ್ಲ ಇವರಿಬ್ಬರು ನಮ್ಮ ಮದುವೆ ಆಗಿದ್ದೆ. ಆ ಅಕ್ಕ ನಿಮ್ಗೆ ಅಷ್ಟದು ಇಲ್ಲ. ಮತ್ತೆ ಈಗ ನೋಡಿ ಹೆಂಗದ ನಿಮ್ಮ ಅತ್ತಿಗೆ.
ಅಯ್ಯೋ ದೇವ್ರೆ, ನಮ್ಮ ಅಣ್ಣ ನನ್ನ ಮುಂದೆ ಕೊಟ್ಟಿದ್ದ ಬಿಲ್ಡಪ್ ನೋಡಿದ್ರೆ ನಾನು ಹಂಗ ತಿಳ್ಕೊಂಡಿದ್ನಿ. ಹ್ಮ್ ಸುಮಾರಾಗಿ ಅದಾಳ.
ಅಲ್ಲಪ್ಪ ಹಂಗೆ ಕಂತೀಯ ಅತ್ತಿಗೆ ಅಕ್ಕಿ ಹಂಗೆಲ್ಲ ಅನ್ಬಾರ್ದು. ಅಯ್ಯ ಅತ್ತಿಗೆ ಆದ್ರೆ ಏನು ಚಿಗವ್ವ, ಇದ್ದಿದ್ದ ಮನಸ್ಸಿನಾಗ ಅಭಿಪ್ರಾಯ ಹೇಳೋದು ತಪ್ಪನ? ಹಾ ಇರ್ಲಿ ಬಿಡು, ನಾನೇನು ಬೇಜಾರು ತಿಳ್ಕೊಂಡಿಲ್ಲ. ಹಾ ಸರಿ ಸರಿ, ಹೋಗಿ ನನ್ನ ಬ್ಯಾಗ್ನಾಗ ಅರ್ಬಿ ಅದಾವ ನೋಡು, ಅವೆಲ್ಲ ಜಗ್ಗಿ ಹೊಲಸಾಗ್ಯಾವು, ಹಾಸ್ಟೆಲ್ನಾಗ ಇದ್ದವು, ಅಲ್ಲೇನು ಸರಿ ಹೋಗಿದ್ದಿದ್ದಿಲ್ಲ. ತಗೊಂಡು ಚಲೋತ್ನಾಗ ಅದನ್ನ ಸೋಪಿನ ನೀರ್ನಾಗ ಹಾಕಿ ನೆನೆಸಿಟ್ಟು ಹೊಳಿಗೆ ಹೋಗಿ ಹೊಕ್ಕೊಂಬ. ಇಲ್ಲೆಲ್ಲ ಹೋಗಿದ್ರ ನೀರಿಗೆ ಅಷ್ಟು ಸ್ವಚ್ಛ ಆಗಂಗಿಲ್ಲ. ಹ್ಮ್ ನಮ್ಮ ಮೊದಲೆಲ್ಲ ನಾವು ಸಣ್ಣವರಿದ್ದಾಗ ನಮ್ಮ ಮನೆಗೆ ಅಗಸ್ರೆಲ್ಲ ಹೋಗಿ ಹೊಳಿಗೆ ಹೊಕ್ಕೊಂಬರ್ತಿದ್ರು, ಹೊಳಿಗೆ ಹೋಗಿ ಹೊಕ್ಕೊಂಬ ಅಂದ್ರೆ ತಳ ತಳ ಅಂತ ಸ್ವಚ್ಛ ಆಕವು. ಹೌದಾ? ಎಲ್ಲತ್ತವ ಬ್ಯಾಗ್ ಹೋಗಿನ್ ತಗೋ. ತಾಯಿ ಎಷ್ಟು ಅದಾವ ಅರ್ಬಿ? ನೀನು ಅದಾವನಪ್ಪ, ಅಷ್ಟು ಕೊಟ್ಬಿಡು, ಅಷ್ಟು ಒಯ್ದು ತಗೊಂಡು ಹೊಕ್ಕೊಂಡ್ ಬಂದ್ಬಿಡ್ತೀನಿ. ಚಿಗವ ನಿನಗಲ್ವೇನ ಹೇಳಕತ್ತಿದ್ದು, ಅಕ್ಕಿ ಹೇಳಕತ್ತೀನಿ. ನಿನಗೆ ಮನ್ಯಾಗ ಅಡಿಗೆ ಪಡಿಗೆ ಮನಾರ್ ಕೆಲಸ ಇರುತ್ತ, ನೀನ್ ಯಾಕೆ ಅದ್ ಮಾಡಕ್ ಹೋಗಿದ್ದಿ? ಅಕ್ಕಿ ಹೋಗಿ ಹೊಕ್ಕೊಂಡ್ ಬರ್ತಾ ಬಿಡು, ಏನ್ ಮಾಡ್ತಾ ಮನೆ ಖಾಲಿ ಕುತ್ಕೊಂಡು? ಆ, ಅಲ್ಲವ ಆಕಿ ಊರ್ ಹೊಳಿಗೆ ಗೊತ್ತಿಲ್ಲ, ಇನ್ನ ಆಕಿಗೆ ಏನೋ ರೂಢ ಇಲ್ಲ ಪಾಪ, ಹೊಸ್ತಾಗಿ ಮದುವೆ ಅದಕ್ಕೆ ಆಮೇಲೆ ಮಾಡ್ತಾ ತಗೋ ಬರ್ಬರ್ತಾ. ಇನ್ನು ಅದಿನಲ್ಲ ನಾ ಹೊಕ್ಕೊಂಡ್ ಬರ್ತೀನಿ ತಗೋ. ಯವ್ವ ಮೊದಲಿ ಪ್ರೇಮೋ ಚಿಗವನ್ನ ಮನೆ ಕಳ್ಸ, ಕೆಲಸ ಮಾಡೋದೇನ್ ಬ್ಯಾಡ ನಮ್ಮ ಮನ್ಯಾಗ. ಯಾಕವ? ಅಲ್ವೇ ಮನೆಗೆ ಅದಾಳಲ್ಲ ಮನೆ ಸೊಸಿ, ಆಕಿ ಜವಾಬ್ದಾರಿ ಇರ್ಬೇಕು ಮನೆದೆಲ್ಲ ಮಾಡೋದು. ಈಗ ನಾವು ಅರ್ಬಿ ತರೋದು ಹೋಗ್ಯಕ್ಕೆ ಆಕಿಗೆ ದಾಡೇನ? ಆಕಿ ಎಲ್ಲ ಮಾಡ್ಬೇಕು ಹೋದಿಲ್ಲ. ಮತ್ತೆ ಈ ಮೊದ್ಲೇ ಆಕಿಗೆ ದಂಡ, ಆಕಿಗೆ ಇನ್ನು ಈ ಕೆಲಸದ ಬಗ್ಗೆ ದಂಡ. ಅಲ್ಲ ಚಿಗವ್ವ ಮ್, ಬೇಕಿದ್ರೆ ಮನೆ ಬರೋದು ಹೋಗೋದು ಮಾಡ್ಲಿ, ಆದ್ರ ಕೆಲ್ಸಕ್ಕೆ ಬರೋದು ಬ್ಯಾಡ ಅಂತ ಹೇಳುವ. ಅಯ್ಯೋ ನನ್ ಸಲುವಾಗಿ ಪಾಪ ಅವ್ರ ಹೊಟ್ಟೆ ಮ್ಯಾಗ ಯಾಕೆ ಹೊಡಿತೀರಿ? ಹೊಳಿಗೂ ಹೋಗ್ಕೊಂಬರ್ಬೇಕು ಹೋದಿಲ್ಲ, ನಾ ಹೋಗ್ಕೊಂಬರ್ತೀನಿ. ಅಲ್ಲ ಚೆನ್ನವ, ಏನ ಹುಡುಗರು ಹಿಂಗ್ ಮಾತಾಡತ್ರ ನೀ ಸುಮ್ಮನಾದಿಯಲ್ಲ? ಅಲ್ಲಲೇ ಪ್ರೇಮಿ, ಮತ್ತೆ ನಿನಗೂ ಬಾಳಿ ತಿಂಡಿ ಬಿಡ್ಲೆ. ಅಕ್ಕಿ ಅವ್ರ ಅತ್ತಿಗೆ ಏನಾರ ಹೇಳ್ತಾಳ, ನೀ ಯಾಕೆ ಮಾಡಕ್ ಬರ್ತಿದ್ದಿ? ನೀ ಸುಮ್ಮನೆ ಪಾಡಿ ನಿನ್ ಡೇಟ್ ಎತ್ತಕ್ ಮುಚ್ಕೊಂಡು ಕೆಲಸ ಮಾಡಿ ಹೋಗು. ಆ, ಪ್ರೇಮಕರ ನೀವು ನನಗೆ ಹೊಳಿ ಎಲ್ಲೈತಂತ ಸ್ವಲ್ಪ ತೋರಿಸ್ಬಿಡ್ರಿ, ನಾವೇ ಹೋಗ್ಕೊಂಡ್ ಬರ್ತೀನಿ ತಗೋರಿ. ಹ್ಞೂ ಬಾ ತೋರಿಸ್ತೀನಿ ಬಾ. ಯವ್ವ ಹುಷಪ್ಪ ಗೋಣ ಬೇನಾತ್ ನಡಿ. ಯವ್ವ ಯಾ ನಮ್ನೆ ಅದಾವ ಯವ್ವ ಇವು. ಬಾರವ ತಗೋ, ಬಡ ಬಡ ಸೋಪಿನ ಪುಡಿಯಾಗ ನೆನೆ ಹಾಕ, ಜಲ್ದಿ ರಪ್ಪ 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 ಇಬ್ಬರು ಹಾಕೊಂಡು ಹೋಗ್ಬಿಡಣತ್ತ. ಅಯ್ಯೋ ಪ್ರೇಮಕರ ಯಾಕೆ ಬೇಕ್ರಿ ಮನಿ ನಡ್ರಿ ಮೊದ್ಲು. ಯವ್ವ ನೀವು ನನ್ ಕುಟ್ಟಾಗ ಹೋಗದಿರ ಅಂದ್ರೆ ಮತ್ತೆ ಅತ್ತಿ ಜಗ್ಗಿ ಸಿಟ್ ಮಾಡ್ತಾ. ಆ, ಇಲ್ಲಿ ತನಕ ನಿನ್ ಮುನ್ನ ತೋರ್ಸಕ್ ಕಳ್ಸಿರೋದು ದೊಡ್ಡ ಹೆಚ್ಚಿನ ಮಾತು. ನಾ ನೋಡ್ಕೊಂಡೆ ಇವಾಗ ದಾರಿ ನೋಡ್ಕೊಂಡೆ ಎಲ್ಲ ನೋಡ್ಕೊಂಡೆ, ನಾ ಎಲ್ಲ ಹೊಕ್ಕೊಂಡು ತಗೊಂಡ್ಬರ್ತೀನಿ, ನೀವು ನಡ್ರಿ ನೀವು. ಅಯ್ಯೋ ಹುಡುಗಿ ಒಂದ್ ಬಕೆಟ್ ಅಲ್ಲ ಯವ್ವ, ಇಲ್ಲೋಡು ಅದೇವನಂತ ಅದು ಒಂದ್ ಪುಟ್ಟಿ, ಇದು ಒಂದ್ ಬಕೆಟ್, ಹೆಂಗಾರ ಹೊತ್ಕೊಂಡು ಹೋಗಿ ಹೆಂಗ್ ತಗೊಂಡ್ ಹೋಗಿ? ಅಲ್ಲಿ ಒಬ್ರು ಹೋಗಿದ್ರ ಒಬ್ರು ಇಲ್ಲಿ ಇಲ್ಲಿ ಕಲ್ ಮ್ಯಾಗ ಒಟ್ಟು ಒಣಗಿದ್ರೆ ವಾಪಸ್ ತಗೊಂಡ್ ಹೋಗಕ ಹಗುರ ಇರ್ತಾವ. ಈಗ ನೀವು ಒಬ್ಬಾಕಿ ಅಷ್ಟು ಒಗಿಬೇಕು, ನೀನ ಹಿಂಡ್ಕೋಬೇಕು, ನೀನ ಒಣ ಹಾಕೋಬೇಕು, ನೀನ ಮಡ್ಚ್ಕೋಬೇಕು, ಹೊತ್ಕೊಂಡು ಹೋಗ್ಬೇಕಂದ್ರೆ ಎಟ್ಟತ್ತು ಹೊತ್ತು ಮುಣಗತ್ತ, ರಾತ್ರಿಗೆ ಬರ್ತೀವಿ ಮತ್ ನೀ ಮನೆಗೆ. ಆದ್ರಾಗ ಹೊಲ್ತ್ ಬಿಡ್ರಿ ಪ್ರೇಮಕರ, ಮತ್ ಏನ್ ಮಾಡ್ರಿ, ಅಲ್ಲಿ ಮನ್ಯಾಗ ಎಲ್ಲಾರು ಬಂದಾರ, ಮನೆ ಮಂದಿ ಅದಾರ, ಅಡಿಗೆ ಮಾಡ್ಬೇಕು, ಮತ್ ಮಧ್ಯಾಹ್ನದ ಹೊತ್ತಾಗತ್ತ, ಹೋಗ್ರಿ ನೀವು ಮೊದ್ಲ ಅತ್ತಿಯರ್ ಬೈದಾರಲ್ಲ.
ಅಲ್ವಾ, ನಾ ಒಂದ್ ಮಾತು ಕೇಳ್ತೀನಿ, ಯಾಕ ನಿಮ್ಮತ್ತಿ ಈಗಿಂದ ಈಗ ನಿನ್ನ ಸೇರವಳು ಮೊದಲು ಅಷ್ಟು ಚಂದ ನೋಡ್ಕೊಳಕಿ ಏಕಾಏಕಿ ಹಿಂಗ್ಯಾಕ್ ಮಾಡಕತ್ತಾಳ? ಅದ ನಂಗೂ ಗೊತ್ತಾಗೋಲ್ತ್ರಿ ಪ್ರೇಮಕ್ಕರ, ಯಾಕ ಏನೋ ಗೊತ್ತಿಲ್ಲ. ನಾ ಊರಿಗೆ ಹೋಗಿ ಬಂದಾಗಿಂದ ನನ್ನ ಸೇರವಲ್ರು. ಮಾವರು ಅಷ್ಟೇ, ಮಾವರಂತೂ ನನ್ನ ಮೊಕ್ಕನ ನೋಡಂಗಿಲ್ಲ. ಇನ್ನ ಇವ್ರ ಅತ್ತಿಯರ ಬೈಯದ ಬೈಯದಾರ ಅದಕ್ಕಾರ ಒಟ್ಟು ಮಾತಾಡ್ತಾರ. ಅವರಂತೂ ನನ್ನ ಒಟ್ಟ ಮಾತಾಡ್ಸವಲ್ರು. ನಾನಾಗ ಏನಾರ ಮಾತಾಡಿ ಚಾ ಕೊಡಕ್ ಹೋದ್ರೆ ಏನಾರ ಕೊಡಕ್ ಹೋದ್ರೆ ಹ್ಮ್ ಒಳ್ಳೆ ನೋಡಂಗಿಲ್ಲ. ಯಾಕಂತ ಗೊತ್ತಾಗೋಲ್ತು. ನಿನ್ ಗಂಡನ ಒಂದ್ ಮಾತು ಕೇಳ್ಬೇಕು, ಎದಕ್ಕ ಹಿಂಗ್ ಮಾಡಕತ್ತಾರಿ, ಎದಕ್ಕೆ ಅವ್ರಿಗೆ ಏನ್ ಮನಸ್ಸಿನ ಏನೈತಿ ತಿಳ್ಕೊ ಅಂತಂದು. ನನ್ ಗಂಡನ್ ಕೂಟ ಮಾತಾಡಕ ಫೋನ ಕೊಡವಲ್ರು ಪಾಪ. ನನ್ ಗಂಡ ಎಷ್ಟು ಬೇರೆ ಹಚ್ಚನ ಏನ ಏನ್ ಅನ್ಕೊಂಡನ ಏನ. ಹೌದಾ, ಮಾತಾಡಲ್ಲ ನೀ ಹಂಗಿದ್ರ? ಇಲ್ಲ ಪ್ರೇಮಕ್ಕರ, ಮೊನ್ನೆ ಅತ್ತಿಯರ್ ಫೋನ್ ಇಸ್ಕೊಂಡಾಗಿಂದ ನಾನು ಮಾತಾಡಕ ಕೊಡವಲ್ರು ಫೋನು. ಕೇಳಿದ್ರು ಇಲ್ಲ ಹಂಗ ಹಿಂಗ ಅಂತ ಏನೋ ನಮ್ಮ ಹೇಳ್ತಾರ, ಒಟ್ಟ ಕೊಡವಲ್ರು. ಅಯ್ಯೋ ದೇವ್ರೇ, ಅಲ್ಲ ಪಾಪ, ಮತ್ತೆ ನಿನ್ ಗಂಡ ಎಷ್ಟು ಫೋನ್ ಹಚ್ಚಿರ್ತಾನ ಏನ? ಅಲ್ಲ ನಿಮ್ ನಿನ್ ಫೋನ್ ಸ್ವಿಚ್ ಆಫ್ ಇದ್ರು ನಿಮ್ಮ ಅತ್ತಿ ಫೋನ್ಗೆ ನಿಮ್ಮ ಅವನ ಫೋನ್ಗೆ ಅಂತ ಹಚ್ಚಿ ಹಚ್ಚಿರ್ತಾನ ಕೇಳಕ ಯಾಕೆ ಆಕಿ ಫೋನ್ ಸ್ವಿಚ್ ಆಫ್ ಐತಿ ಅಂತಂದು. ಅವಾಗ ನೀ ಇಸ್ಕೊಂಡು ಮಾತಾಡ್ಬೇಕಿಲ್ಲ? ಅವ್ರು ಯಾವಾಗ ಹಚ್ಚಿರ್ತಾರೋ ಗೊತ್ತಿಲ್ಲ, ಇವರು ಫೋನಿಗೆ ಹಚ್ಚಾರ ಅಂತನೂ ಗೊತ್ತಿಲ್ಲ, ಇಲ್ಲ ಅಂತನೂ ಗೊತ್ತಿಲ್ಲ. ಹಂಗಾಗಿ ನಾ ಏನಂತ ಹೇಳ್ರಿ, ಮಾತಾಡಕ ಇಲ್ಲ ಏನಾರ ನಾ ಹೋಗಿ ಒಂಚೂರು ಕೇಳಕ ಇಲ್ಲ ಮಾತಾಡಕ್ ಹೋದ್ರ ಹುರ್ರಿ ಅಂತ ಜಗಳಕ್ಕೆ ಬರ್ತಾರ. ಏನು ಮಾಡ್ಲಿ ಹೇಳ್ರಿ? ಹ್ಞೂ ಸರಿ ಸರಿ ಆಯ್ತು, ಏನು ಚಿಂತೆ ಮಾಡಕ್ ಹೋಗ್ಬೇಡ. ಇಲ್ಲ ಅಂದ್ರೆ ನಿನ್ ಗಂಡನ ನಂಬರ್ ಗೊತ್ತೈತಲ್ಲ ನಿನಗೆ? ಅಲ್ರಿ, ಲವ್ ಮಾಡಿ ಮದುವೆ ಮಾಡ್ಕೊಂಡ್ರೆ ಬಾಯ್ಪಟ್ಟು ಆಗ್ಬಿಟ್ಟಿರ್ತೈತೆ ನಂಬರ್. ಸರಿ ಹಂಗಿದ್ರೆ ಇಲ್ಲಿ ಓಣ್ಯಾಗ ಯಾರ್ದಾರ ಫೋನ್ ಐತನ ನೋಡ್ತೀನಿ, ತೊಗೊಂಬಂದು ಕೊಡ್ತೀನಿ, ಕದ್ದು ಮಾತಾಡ. ಅಯ್ಯ ಅತ್ತಿಯರಿಗೆ ಗೊತ್ತಾತಂದ್ರ ಮತ್ತೆ ಅವ್ವ ಬ್ಯಾಡ್ರಿ, ಮತ್ತೆ ಏನಾರ ಒಂದ್ ಮಾತು ಬೈಯಂಗದಾರ. ಏನು ಗೊತ್ತಾದ್ರಲ್ಲ, ಗೊತ್ತಾಗ್ಲಾರ್ದಂಗ ಮಾತಾಡು. ಆದ್ರ ಅವ್ರು ಕೇಳ್ತಾರಲ್ರಿ ನಮ್ಮ ಮನೆಯವ್ರು, ಯಾಕ ನಿನ್ ಫೋನ್ ಇಲ್ಲನು, ಮನ್ಯಾಗ ಒಂದು ಅಪ್ಪಂದು ಇದ್ದಿಲ್ಲೇನು, ಮಂದಿದ ಯಾಕಿಸ್ಕೊಂಡ್ ಮಾಡಿದಿ ಅಂತಂದು. ಇದೆಲ್ಲ ಹೇಳಕ್ಕಾಗತ್ತಾ? ಪಾಪ ದೂರ ಇರ್ತಾರ ಅವ್ರು, ಏನಂತ ಹೇಳಿ ನಾನು ಅದಕ್ಕೆ ಹೇಳಿಲ್ಲ. ಬೇಡ ಬಿಡ್ರಿ, ಮತ್ತೆ ತಪ್ಪ ಅಭಿಪ್ರಾಯ ಮತ್ತೆ ಬೇಡ, ಹಂಗೆಲ್ಲ ನನಗೂ ಯಾಕ ಇಷ್ಟ ಇಲ್ಲ. ಸರಿ ಬಿಡವ, ಆಯ್ತು, ಮಾತಾಡ್ಕೊಂತ ನಿಂದಂಗ ಹೊತ್ತಾಗತ್ತೆ, ಜಲ್ದಿ ಜಲ್ದಿ ಬಿಡ ಬಿಡ ಹಿಂಡಿ ಹಾಕ್ಬಿಡೋಣ. ಅಲ್ಲ ಬ್ಯಾಡ್ರಿ ಪ್ರೇಮಕ್ಕರ, ಮತ್ತೆ ಮನ್ಯಾಗ ಹೋದ್ಮ್ಯಾಗ ಅತ್ತಿಯರ್ ಏನಾರ ಅಂದ್ರ ನೋಡು, ಕೈ ಕೈ ಕುಡಿದ್ರಂದ್ರ ಜಲ್ದಿ ಆಕತಿ, ನೀವು ಒಬ್ಬಾಕೆ ಅಂದ್ರ ಮುಗಿಯಂಗೇ ಇಲ್ಲ. ಅದೇಟೊತ್ತು ನನಗೆ ಒಗದು ಎಲ್ಲ ರೂಢ ಐತಿ, ನಿನಗ ಇನ್ನ ಅಷ್ಟು ರೂಢನೂ ಇಲ್ಲ ಏನಿಲ್ಲ, ಇಷ್ಟಕ್ಕೊಂದ ಅರಿಬೇದವು ಇವೆಲ್ಲ ಆಗ್ಲಾರ್ದ ಮಾತು. ತೀ ಕಲ್ಲಿಗೆ ಅಲ್ಲಿ ಕುಂದ್ರು ನೀನು, ಆ ಕಡೆ ಕಲ್ಲಿ ನೀವು ಹೋಗಿ, ಈ ಕಡೆ ಕಲ್ಲಿ ನಾ ಹೋಗಿತೀನಿ, ಪಟ ಪಟ ತಗೋ. ಭಾಗ್ಯ ಸೋಪೆಲ್ಲ ಇಟ್ಟಿ? ಪ್ರೇಮಕರ ಅಲ್ಲೇ ಒಂದು ಕವರ್ನಾಗ ಹಾಕಿಟ್ಟಿ ನೋಡ್ರಿ, ಸೋಪಿನ ಪುಡಿ ಸೋಪು ಎರಡು ಇಟ್ಟಿ ನೋಡ್ರಿ. ಹ್ಮ್ ಸರಿ ತಡಿ ತಡಿ ನೋಡ್ತೀನಿ. ಯವ್ವ ಮೊದಲು ಈ ಪ್ರೇಮೋಚಿಗವನ್ನ ಕೆಲಸಲಿಂತ್ರ ಬಿಡಿಸು.
ಹೌದ್ ಬೇ, ನಾವ್ ಏನಾರ ಮತ್ತೆ ಆಕಿಗೆ ಕಾಟ ಕೊಟ್ಟು ಮನಿ ಬಿಟ್ಟು ಓಡಿಸ್ಬೇಕಂದ್ರ ಮತ್ತೆ ಪ್ರೇಮಚಿಗವು ನೋಡಿರ್ತಾಳಿಲ್ಲ, ಮನ್ಯಾಗ ಹಾಕಿದ್ಲಂದ್ರ ಆಕೆ ಎಷ್ಟೋ ಇದ್ರು ಹೊರಗಿನಕಿ, ನಾವ್ ಏನ್ ಮಾಡಿದ್ರು ಓಣೆಗೆಲ್ಲ ಹೇಳ್ಕೊಂಡ್ ಬರ್ತಾಳ. ನಾಳೆ ನಾವ್ ಏನ ಮಾಡೋದೆಲ್ಲ ಓಣೆಗೆ ಗೊತ್ತಾಯ್ತಂದ್ರ ಈಗ ಇಷ್ಟೇ ಇಟ್ ಮಾತಾಡಕತ್ತಿದ್ದ ಇದೆಲ್ಲ ಹೋಗಿ ಓಣೆಗೆ ಎಷ್ಟು ಹಬ್ಸಿರ್ತಾಳ ಗೊತ್ತಿಲ್ಲ. ಇನ್ನ ಬ್ಯಾಡ್ ಬೇ ಯವ್ವ, ಕರೆವು ತಂಗಿ ಹೇಳೋದು, ಇವತ್ತು ಬರ್ತಾಳ, ಇವತ್ತೊಂದು ದಿವ್ಸ ಬಿಡು, ನಾಳೆಯಿಂದ ಬರ್ಬೇಡ ಅಂತ ಹೇಳ್ಬಿಡು. ಈಗಾರ ಒಟ್ಟು ಕಲ್ಕೊ ಹುಡ್ರು ಹೇಳಿದ್ದ ನಿನಗ ಮತ್ತ ಏನ್ ಹೇಳ ನಾನು, ತಲೆ ಮೇಲೆ ಕುಂದ್ರಿಸ್ಕೊ ಆಕಿ ಪ್ರೇಮವನ್ನ.
ನಾ ಎಲ್ಲಿ ತಲೆ ಮೇಲೆ ಕುಂದ್ರಿಸ್ಕೊಂಡೇನ್ರಿ? ಅವಾಗ ಸೊಸೆ ಆಸ್ತಿ ಬರುತ್ತಾ, ಆಕಿಗೇನು ಕೆಲಸ ಹಚ್ಚಬಾರ್ದು ಅನ್ನೋದಕ್ಕೆ ಆಕಿನ ಕರ್ಕೊಂಡಿದ್ದೆ. ಈಗ ಈಕಿಗೆ ಇಲ್ಲಿ ಏನೋ ಕಿಸಕ್ಕಾಗಲ್ಲ, ಒಂದ್ ರೂಪಾಯಿ ಬರಲ್ಲ ಅಂತ ಗೊತ್ತಾದ್ಮೇಲೆ ಈಕಿಗೆ ಯಾಕೆ ಕಾಲೇಜ್ ಮಾಡಿಸ್ಲಿ? ಆಯ್ತು ಬಿಡಪ್ಪ, ನೀ ಹೇಳ್ದಂಗೆ ಇವತ್ತು ಅಂದಿಸ್ಬಿಡ್ತೀನಿ, ಹೊಕ್ಕಾಳ ಹೊತ್ತು ಮನೆಗೆ ಹೋಗಮ್ಮನ ಮನೆಗೆ, ನಾಳೆಯಿಂದ ಬರಬೇಡ ಪ್ರೇಮ ಅಂತೇಳಿ ಆಕಿ ರೇಟ್ ದುಡ್ದದ್ದು ರೊಕ್ಕ ಕೊಟ್ಟು ಕಳಿಸ್ತೀನಿ ಆಯ್ತಾ? ಆದ್ರೆ ಅದು ಬಿಡ್ರಿ, ಈಗ ಈಕಿನ ಮನೆ ಬಿಟ್ಟು ಓಡಿಸೋದು ಅಥವಾ ಕೊಲ್ಲೋದು ಹೆಂಗೆ ಮಾಡೋದು? ಆ ನನ್ನ ಮಗ ಅವ್ನು ಬರ್ತಾನ, ಬಂದ್ ಕೇಳ್ತಾನ. ಮತ್ತೆ ಆತಗ ಇನ್ನೊಂದು ಬೇರೆ ಯಾವ್ದಾರು ಚಲೋ ಶ್ರೀಮಂತ ಹುಡುಗಿ ನೋಡ್ಬೇಕು ನಾವು ಅಷ್ಟೊಳಗೆ, ಹೆಂಗಾರ ಮಾಡಿ ಬುಟ್ಟಿ ಹಾಕಿ ಮದುವೆ ಮಾಡ್ಬೇಕತ್ತನ.
ಯವ್ವ, ನೀವು ಒಂದು ಚಲೋ ಶ್ರೀಮಂತರ ಹುಡುಗಿ ಕನ್ಯೆ ನೋಡಾಕ ಶುರು ಮಾಡ್ರಿ. ನಾನು ಅದಕ್ಕೆಲ್ಲ ಏನಾರ ಉಪಾಯ ಮಾಡ್ತೀನಿ. ಆ ಹುಡುಗಿನ ನಮ್ಮ ಅಣ್ಣಗ ಹೆಂಗಾರ ಮಾಡಿ ಮಳ್ ಮಾಡ ಅಂತ ಹೇಳಕ್ ಬರತ್ತ. ಅಷ್ಟ್ರೊಳಗ ಈಕಿನ ಇಲ್ಲ ಅನ್ಸ್ಬಿಡೋಣ. ಅದು ಸರಿ, ನಿಮ್ಮ ಅಣ್ಣಗೆ ಏನಂತ ಹೇಳ್ಬೇಕು? ಬರ್ತಾನ ಮೂರು ತಿಂಗಳು ಬಿಟ್ಟು ಹೆಂಗ ಅತ್ತಗ ನಂಬಿಸ್ಬೇಕು, ಏನಂತ ಹೇಳ್ಬೇಕು?
ಯವ್ವ, ನಿನಗೆ ಗೊತ್ತೇನ, ಗಂಡು ಮಕ್ಳಿಗೆ ಎಂತ ಹೆಂಡತಿ ಮೇಲೆ ಪ್ರೀತಿ ಐತೆ ಅಂದ್ರೂ ಹೆಂಡತಿ ಏನಾರ ದಾರಿ ತಪ್ಪಾಳ ಅಂತ ಗೊತ್ತಾತಂದ್ರ ಎಷ್ಟ ಪ್ರೀತಿ ಮಾಡೋ ಗಂಡ ಆದ್ರೂ ಒಳ್ಳೆ ನೋಡಲ್ಲ. ಹ್ಮ್ ಆಕಿ ಸತ್ರು ಒಂದ ಇದ್ರು ಒಂದ ಅಂತಂದು ಬಿಟ್ಬಿಡ್ತಾನ. ಇಲ್ಲಾಂದ್ರೆ ಟಿವಿ ಅಪ್ಪ ನೋಡ್ತಿಲ್ಲ, ಸಾಯಿಸಿ ಬಿಟ್ಟಿರ್ತಾರ, ಅಷ್ಟು ದ್ವೇಷ ಹುಟ್ಟುತ್ತ. ಹಂಗಂತಂದು ನನಗೊಂದು ತಲೆಯಾಗ ಐಡಿಯಾ ಬಂದಿತ್ತು. ಈ ಏನ್ ಮಾಡೋಣ ಅಂದ್ರೆ ಆಕಿಗೆ ಕ್ಯಾರೆಕ್ಟರ್ನ ಕೆಡಿಸ್ಬಿಡೋಣ. ಅಂದ್ರೇನು, ಆಕಿ ಬಗ್ಗೆ ಇಲ್ಲದ ಇಲ್ಲದ ಅಪಪ್ರಚಾರ ಹುಟ್ಟಿಸಿ ನಮ್ಮ ಅಣ್ಣನ ತಲೆಗೆ ಇಲ್ಲ ಅವರ್ದು ಫೋನಿಗೆ ಹೇಳ್ಬಿಡೋದು. ಆತ ಅದನ್ನ ನಂಬೇ ನಂಬ್ತಾನ ನಾವು ಹೇಳಿವಂದ್ರ. ಹಂಗಾಗಿ ಇವ್ರಿಬ್ಬರ ನಡಕ ಗ್ಯಾಪ್ ಅಂದ್ರೆ ಮಾತಾಡಬಾರ್ದು, ಒಬ್ರಿಗೊಬ್ರಿಗೂ ಏನಂತ ಗೊತ್ತಾಗ್ಲಾರ್ದಂಗ ಮಾತಾಡ್ಲಾರ್ದಂಗ ಕಾಯ್ಬೇಕು. ಆಮೇಲೆ ಅತ್ತಗ ಇತ್ ಹೇಳಿದ್ದೆಲ್ಲ ನಂಬಿಸಿ ಈಕಿನ್ನ ನಾವು ಇಲ್ಲಿ ಕಾಟ ಕೊಟ್ಟು ಮನೆ ಬಿಟ್ಟು ಓಡಿಸೋದು. ಲಾಸ್ಟಿಗೆ ನಮ್ಮ ಅಣ್ಣ ಬಂದು ಏನು ಎಲ್ಲದಳಕ್ಕೆ ಅಂತ ಹಿಂಗೆ ಕೇಳಿದ್ರೆ, ಇಲ್ಲ ಹಿಂಗೆ ಹುಡ್ಸಿದ್ವಲ್ಲ ಅದೇ ಇದ್ರ ಪ್ರಕಾರ ಅದು ಯಾವನೋ ಅಂತಂದು ಅವ್ನ ಕೂಟ ಓಡೋಗ್ಯಾನ ಅಂತಂದು ಹಿಂಗಂತ ಹೇಳ್ಬಿಟ್ರಾತು.
ಅಲ್ಲಲ್ಲ, ಓಡಿಗ ಅಂತಂದು ಹೇಳ್ಬೋದು. ಆಕಿ ಎಲ್ಲರೂ ಹೋಗಿರ್ತಲ್ಲ, ಯಾವ ಥರ ಒಂದು ವಾಪಸ್ ಬಂದು ಇದ್ದದ್ದೆಲ್ಲ ಸತ್ಯ ಹೇಳ್ಬಿಟ್ರೆ?
ಅಲ್ ಬೇವ, ಆಕಿ ಬದಿಗೆ ವಾಪಸ್ ಬಂದ್ರೆ ಹೋದಿಲ್ಲ ಹೇಳೋದು, ಆಕಿ ಬದುಕೇ ಇರಂಗಿಲ್ಲ. ಯಾಕಂದ್ರೆ ನಾವು ಆಕಿ ಮುಗಿಸ್ಬಿಟ್ಟಿರ್ತೀವಿ. ಆರ್ ನಮ್ಮ ಅಣ್ಣಗೆ ಹೇಳೋದೇನು, ಆಕಿ ಅರ್ಧ ಕೂಟ ಓಡಿಗಳ ಅಂತ ಹೇಳೋದು. ಅದು ನಂಬ್ತಾನ. ಆಕಿ ಬದುಕಿದ್ರು ಒಂದ ಸತ್ರು ಒಂದ ಅಂತ ಅಥವಾ ತಲೆ ಕೆಡ್ಸ್ಕೊಳಲ್ಲ. ಆದ್ರೆ ಆಕಿ ವಾಪಸ್ ಬಂದು ಹೇಳಕ್ ಇರೋದೇ ಇಲ್ಲಲ್ಲ. ಹಾ, ಇದು ಪ್ಲಾನ್. ನನ್ನ ಮಗ ನನ್ನ ಮಗ ನೋಡಪ್ಪ ನೀನು. ಏ ನೀನು ಚಲೋ ದೊಡ್ಡ ಶ್ರೀಮಂತ ಇರ್ಬೇಕು ನೋಡ, ಅಂತ ಹುಡುಗಿನ ಮದ್ವೆ ಮಾಡ್ಕೊಲ್ಲ ನೀನು. ಅಪ್ಪ ನಂದು ಬಿಡ್ರಿ, ಮೊದಲ ಇದನ್ನ ಆಗ್ಲಿ, ಆಮೇಲೆ ಮುಂದೆ ನಾನು ನೋಡ್ತೀನಿ.
ಯವ್ವ, ಹಂಗಿದ್ರೆ ಬಡ ಬಡ ಒಂದ್ ಚಲೋ ಶ್ರೀಮಂತರ ಹುಡುಗಿ ನೋಡ್ಬೇ ಜಲ್ದಿ. ಹ್ಮ್ ಇವಾಗ ಬ್ರೋಕರ್ಗೆ ಹೇಳೇ ಬಿಡ್ತೀನಿ, ಚಲೋ ಚಲೋ ದೊಡ್ಡ ದೊಡ್ಡ ಶ್ರೀಮಂತರಿರ್ಬೇಕು, ಒಬ್ಬ ಮಗಳಿರ್ಬೇಕು, ಆಸ್ತಿ ಈಡೆಗೆ ನಮಗಿರ್ಬೇಕು. ಆದ್ರೆ ಈ ಸಲ ಮಾತ್ರ ಯಾ ಸಾಲ ಪಾಲ ಏನೂ ಆಗ್ಲಾರ್ದಂತಾರನ ನೋಡ್ತಪ್ಪ. ಹ್ಮ್ ಮೊದ್ಲೆಲ್ಲ ತಿಳ್ಕೊಂಡ ನಿಮ್ಮ ಅಣ್ಣಗೆ ಗಂಟು ಹಾಕ್ತೀನಿ.